ವರನಟ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ರಾಘವಾಂಕ ಬರೆದ ಹರಿಶ್ಚಂದ್ರ ಕಾವ್ಯವನ್ನು ಆಧರಿಸಿದ ಆಲ್ ಟೈಮ್ ಕ್ಲಾಸಿಕ್ ಸತ್ಯ ಹರಿಶ್ಚಂದ್ರ ಚಿತ್ರಕ್ಕೀಗ ಅರವತ್ತು ವರ್ಷ ತುಂಬುತ್ತಿದೆ. ಸಾವಿರದ ಒಂಬೈನೂರ ಅರವತ್ತೈದು ಏಪ್ರಿಲ್ ಹನ್ನೆರಡರಂದು ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶನದಲ್ಲಿ ಸತ್ಯ ಹರಿಶ್ಚಂದ್ರ ತೆರೆ ಕಂಡಿತ್ತು. ಹರಿಶ್ಚಂದ್ರನ ಪಾತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಕಾಣಿಸಿಕೊಂಡಿದ್ದರೆ, ಹರಿಶ್ಚಂದ್ರನ ಪತ್ನಿ ಚಂದ್ರಮತಿಯಾಗಿ ಪಂಡರಿಬಾಯಿ ನಟಿಸಿದ್ದರು. ವಿಶ್ವಾಮಿತ್ರನ ಪಾತ್ರವನ್ನು ಉದಯಕುಮಾರ್ ನಿಭಾಯಿಸಿದ್ದರು. ಚಿತ್ರದ ಕುಲದಲ್ಲಿ ಕೀಳ್ಯಾವುದು ಹಾಡು ಇಂದಿಗೂ ತನ್ನ ಜನಪ್ರಿಯತೆಯನ್ನು ಉಳಿಸಿಕೊಂಡಿದೆ. ಹುಣಸೂರು ಕೃಷ್ಣಮೂರ್ತಿಯವರು ನಿರ್ದೇಶನದ ಜೊತೆಗೆ ಬರೋಬ್ಬರಿ ಇಪ್ಪತ್ತು ಹಾಡುಗಳನ್ನು ಬರೆದಿರುವುದು ವಿಶೇಷ. ಅಲ್ಲದೆ ಕನ್ನಡದ ಜೊತೆಗೆ ತೆಲುಗಿನಲ್ಲೂ ಈ ಸಿನಿಮಾವನ್ನು ಏಕಕಾಲಕ್ಕೆ ತಯಾರಿಸಲಾಗಿತ್ತು. ಎನ್ಟಿಆರ್ ತೆಲುಗಿನ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ನಾಯಕರಾಗಿದ್ದರು. ಆ ಕಾಲಕ್ಕೆ ಸತ್ಯ ಹರಿಶ್ಚಂದ್ರ ಸಿನಿಮಾ ಅದ್ಭುತ ಗೆಲುವನ್ನೇ ಸಾಧಿಸಿತ್ತು. ಬ್ಲಾಕ್ ಬಾಸ್ಟರ್ ಹಿಟ್ ಎನಿಸಿಕೊಂಡಿತ್ತು. ಅಷ್ಟೇ ಅಲ್ಲದೆ ರಾಷ್ಟ್ರ ಪ್ರಶಸ್ತಿಗೂ ಈ ಸಿನಿಮಾ ಭಾಜನವಾಗಿತ್ತು. ಎರಡ್ ಸಾವಿರದ ಏಳು ಎಂಟರಲ್ಲಿ ಸತ್ಯ ಹರಿಶ್ಚಂದ್ರ ಚಿತ್ರವನ್ನು ಬ್ಲಾಕ್ ಅಂಡ್ ವೈಟ್ ನಿಂದ ಕಲರ್ ಮಾಡಿಸಿದ್ದಲ್ಲದೆ ಸೌಂಡಿಂಗ್ ಕೂಡ ಹೊಸದಾಗಿ ಅಳವಡಿಸಲಾಗಿತ್ತು. ಎರಡ್ ಸಾವಿರದ ಎಂಟು ಏಪ್ರಿಲ್ ಇಪ್ಪತ್ನಾಲ್ಕರಂದು ಡಾಕ್ಟರ್ ರಾಜ್ಕುಮಾರ್ ಹುಟ್ಟುಹಬ್ಬಕ್ಕೆ ಸತ್ಯ ಹರಿಶ್ಚಂದ್ರ ಚಿತ್ರವನ್ನು ಮರುಬಿಡುಗಡೆ ಮಾಡಲಾಯಿತು. ಆಗ ಕಲರ್ ವರ್ಷನ್ನಲ್ಲಿ ನೋಡಿ ಸಿನಿಪ್ರಿಯರು ಖುಷಿಪಟ್ಟರು. ಸುಮಾರು ಮೂವತ್ತೈದು ಚಿತ್ರಮಂದಿರಗಳಲ್ಲಿ ತೆರೆ ಕಂಡಿದ್ದ ಈ ಸಿನಿಮಾವು ಬಹುತೇಕ ಕಡೆ ನೂರು ದಿನ ಪೂರೈಸುವ ಮೂಲಕ ದಾಖಲೆ ಬರೆಯಿತು.